ಶಿರಹಟ್ಟಿಯಲ್ಲಿ ದಿವಂಗತ ಶಶಿಧರ್ ಶಿರಸಂಗಿಯವರಿಗೆ ಶ್ರದ್ಧಾಂಜಲಿ. ರಾಜ್ಯ ಅಂಗವಿಕಲರ ಒಕ್ಕೂಟದ ರಾಜ್ಯಾಧ್ಯಕ್ಷ, ಲೋಕದರ್ಶನ ಪತ್ರಿಕೆಯ ಶಿರಹಟ್ಟಿ ತಾಲೂಕು ವರದಿಗಾರ ಹಾಗೂ ಪ್ರತಿಧ್ವನಿ ಸಂಪಾದಕ ಶಶಿಧರ್ ಶಿರಸಂಗಿ ಅವರು ಇತ್ತೀಚೆಗೆ ಅಪಘಾತದಲ್ಲಿ ವಿಧಿವಶರಾದ ಹಿನ್ನೆಲೆ ಶಿರಹಟ್ಟಿ ಪಟ್ಟಣದ ವೀರಯೋಧ ಮಹಮ್ಮದ್ ಶಬ್ಬೀರ್ ಅಂಗಡಿಯವರ ಸರ್ಕಲ್ನಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಿ ಮೌನಾಚರಣೆ ಆಚರಿಸಿದರು. ಈ ವೇಳೆ ಜಾವೇದ್ ಶಿಗ್ಲಿ ಹಾಗೂ ಶಿಶಿರ್ ಪಾಟೀಲ್ ಮಾತನಾಡುತ್ತಾ, ಶಿರಹಟ್ಟಿ ಕ್ಷೇತ್ರದಲ್ಲಿರುವ ಸಮಸ್ಯೆಗಳನ್ನು ವಿವರವಾಗಿ ತಮ್ಮ ವಾಹಿನಿಯಲ್ಲಿ ಬಿತ್ತರಿಸಿ ಆ ಸಮಸ್ಯೆಗಳನ್ನು ಬಗೆಹರಿಸುವ ಕಾರ್ಯ ಮಾಡಿದ್ದಾರೆ. ಅವರ ಸಾವು ನಮಗೆ ನೋವನ್ನು ತಂದಿದೆ. ಅವರ ಅಗಲಿಕೆ ತುಂಬಲಾರದ ನಷ್ಟವಾಗಿದೆ. ಶಶಿಧರ್ ಅವರ ಕುಟುಂಬಕ್ಕೆ ಸಹಿಸುವ ಶಕ್ತಿ ಕೊಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು.
ನಮ್ಮ ಸಹೋದರನಾದ ಶಶಿಧರ್ ಶಿರಸಂಗಿ ಇವರ ಬೈಕ್ ಬೈಕ್ ಅಪ ಅಪಘಾತದಿಂದ ಮರಣ ಹೊಂದಿದ್ದಾರೆ. ಅವರಿಗೆ ದೇವರು ಆತ್ಮಕ್ಕೆ ಶಾಂತಿ ನೀಡಲಿ ಅಂತ ಹಾರೈಸಿ ಮತ್ತು ಅವರ ಕುಟುಂಬಕ್ಕೆ ದೇವರು ಆರೋಗ್ಯ, ಆಯುಷ್ಯ ಮತ್ತು ಅವರು ಪ್ರತಿಯೊಂದು ಕೆಲಸದಲ್ಲಿ ಯಶಸ್ವಿ ನೀಡಲಿ ಅಂತಂತ ಹೇಳಿ ಅವ್ರ ದೇವರಲ್ಲಿ ಹಾರೈಸುತ್ತಾ ಮತ್ತು ನಮ್ಮ ಎಲ್ಲ ಅಭಿಮಾನ ಬಳಗದಿಂದ ಮತ್ತು ನಮ್ಮ ಸಹೋದರರಾದಂಥ ಶಶಿಧರ್ ಶಿರಸಂಗಿ ಇವರು ಅಂಗವಿಕಲರ ರಾಜ್ಯಾಧ್ಯಕ್ಷರಾಗಿದ್ದರು. ಆಮೇಲೆ ಪ್ರತಿದಿನ ಕನ್ನಡ ಅವರು ಪತ್ರಕರ್ತರಾಗಿದ್ದರು. ಇವರಿಗೆ ದೇವರು ಆತ್ಮಕ್ಕೆ ಶಾಂತಿ ನೀಡಲಿ ಅಂತಂತ ಹೇಳಿ.
ಬಹುಶಃ ಅಣ್ಣನ ಥರ ಇದ್ದಂಥ ಶಶಿಧರ್ ಸಿರಸಂಗಿ ಅವರು ಅಪಘಾತದಲ್ಲಿ ಅಕಾಲಿಕ ಮರಣವನ್ನು ಹೊಂದಿರ್ತಾರೆ. ಆತ್ಮಕ್ಕೆ ಶಾಂತಿ ಕೊಡ್ಲಿ ಮತ್ತು ಅವ್ರ ಕುಟುಂಬಕ್ಕೆ ಈ ದುಃಖವನ್ನು ತಡ್ಕೊಳ್ಳುವಂಥ ಶಕ್ತಿ ಕೊಡ್ಲಿ ಅಂತಂದು ನಾವಿಲ್ಲೆಲ್ಲ ಸೇರಿ ಒಂದು ನಿಮಿಷದ ಮೌನಾಚರಣೆ ಆಚರಿಸಿ ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸ್ ಸಲ್ಲಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಅಲ್ತಾಫ್ ಅಂಗಡಿ, ಇಂತಿಯಾಜ್ ಶಿಗ್ಲಿ, ಇಸ್ಮಾಯಿಲ್ ಶೇಖ್, ಶ್ರೀಧರ್ ಕುಲಕರ್ಣಿ, ಮೌಲಾಲಿ ರಾಜೇಸಾಬ್, ಬಾಬುಸಾಬ್, ಗೌಸ್ ಕರಣಿ ಹಾಗೂ ಇನ್ನಿತರರು ಇದ್ದರು.